ಬರ್ತೀನಿ ಅಂತ ಹೇಳಿದ್ರು ನಮ್ಮ ಯಜಮಾನ್ರು ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ ಇವತ್ತು ಬೇರೆ ನನ್ನ ಮೈದನ ಊರಿಗೆ ಬರ್ತೀನಿ ಅಂತ ಹೇಳಿದಾನೆ ಇವರು ಬೇಗ ಬರ್ತೀನಿ ಅಂದವ್ರು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಇರ್ಲಿ ಯಾವಾಗ ಬರ್ತಾರೋ ಬರ್ಲಿ ಜಾನಕಿ ಜಾನಕಿ ಬನ್ರಿ ದಾರಿಯೇ ಕಾಯ್ತಾ ಇದ್ರಿ ಅಲ್ಲರಿ ಇವತ್ತು ನನ್ನ ಮೈದಿನ ಸಂಮಿಶ ಬರ್ತಾ ಇದೀನ ಅಂತ ಗೊತ್ತಿಲ್ವೇನ್ರಿ ಬೇಗ ಬರಲಿಕ್ಕೆ ನಿಮಗೆ ಬೇಗ ಬರೋಣ ಅಂತ ಇದ್ದೆ ಜಾನಕಿ ಆದರೆ ನಮ್ಮೂರಿನಲ್ಲಿ ವಾಲ್ಮೀಕಿ ಜನಾಂಗಕ್ಕೆ ಒಳಿಯಿಂದ ನೀರಾವರಿ ಯೋಜನೆಯನ್ನು ಬಂದಿದೆ ಅದಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಸರ್ವೆ ಮಾಡಲಿಕ್ಕೆ ಬಂದಿದ್ದರು ಅದಕ್ಕೆ ಬರೋದು ಸ್ವಲ್ಪ ಲೇಟ್ ಆಯ್ತು ಜಾನಕಿ ಪರವಾಗಿಲ್ಲ ಬಿಡ್ರಿ ಬಡವರಾದ ನಮ್ಮ ವಾಲ್ಮೀಕಿ ಜನಾಂಗಕ್ಕೆ ನೀರಾವರಿ ಯೋಜನೆಯಾಗಿ ಬಂದಿದ್ದು ಒಂದ್ ರೀತಿ ಒಳ್ಳೇದಾಯ್ತೇ ಬಿಡಿ ಅಂದ್ರೇನು ಮಾಡುವುದು ಜನಕಿ ಬಂದ ಅವಕಾಶವನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳದೆ ಮಾಡಿಕೊಳ್ಳುತ್ತಿದ್ದಾರೆ ಈ ನಮ್ಮ ಜನರು ಸರ್ಕಾರ ಸರಿಯಾಗಿ ಬಳಕೆ ಮಾಡ್ತಾ ಹೋದರೆ ಇದು ಈ ರೈತನಿಗಿರುವ ತಾಕತ್ತು ಇನ್ಯಾರಿಗಿದೆ ನಮ್ಮಲ್ಲಿ ನಾವೇ ಜಗಳ ಮಾಡ್ತಾ ಹೋದರೆ ಬಂದ ಅವಕಾಶವನ್ನು ಕೈ ತಪ್ಪಿ ಹೋಗುತ್ತದೆ ಒಮ್ಮೆ ಬಂದ ಅವಕಾಶಗಳನ್ನ ಯಾವತ್ತೂ ಬಿಡಬಾರ್ದು ರೀ ಅದನ್ನ ಕಳೆದುಕೊಳ್ಬಾರ್ದು ರೈತರೆಲ್ಲ ಒಗ್ಗೂಡಿಸಿ ಅಧಿಕಾರಿ ಒಂದು ಕಾರ್ಯವನ್ನು ನಿರ್ವಹಿಸಿದ್ರೆ ಈ ಪುಣ್ಯ ಭೂಮಿಯಲ್ಲಿ ನಾವು ಬಂಗಾರವಾದ್ರೂ ಜಾನಕಿ ನಾನು ಕೂಡ ಅದೇ ಪ್ರಯತ್ನದಲ್ಲಿದ್ದೇನೆ ಮುಂದೆ ಏನಾಗುತ್ತೋ ಅದು ಸರಿ ಜಾನಕಿ ಸಂಗಮೇಶ ಇನ್ನೂ ಬರಲಿಲ್ಲವಲ್ಲ ಇಲ್ಲ ರೀ ಇನ್ನೂ ಬಂದಿಲ್ಲ ಬಾ ಮತ್ತೆ ಸಂಗಮೇಶ ಬರುವಷ್ಟ್ರೊಳಗಾಗಿ ನಿನ್ನ ಮೊದಲ ಕಂಠದಿಂದ ಒಂದು ಹಿಂಪಾದ ಗೀತೆಯನ್ನು ಹಾ ಸದಾಶಿವನಿಗೆ ಅದೇ ಧ್ಯಾನ ಅಂದ್ರೆ ನಿಮಗೆ ಯಾವಾಗ್ಲೂ ಹಾಡಿನ ಚಿಂತೆ ಅಲ್ವಾ ಆಯ್ತು ರೀ ನಿಮ್ ಇಷ್ಟದಂತೆ ಆಗಲಿ श्री पतीमतीना హో గల్తి లగ్తా బద్తీ హో గల్తి లగ్తా బద్తీ జల్బోది తీ జనకా దేది జల్ హుసిజి కి హుసి యా దేది सिमती निक i'm ೀ ಸಂತೋಷವಾಯ್ತಾ ನಿಮ್ಮ ಮನಕ್ಕೆ ಜಾನಕಿ ಸಂಗೀತ ಯಾರಿಗೆ ಇಷ್ಟವಿಲ್ಲ ಹೇಳೋ ಸಂಗೀತದಲ್ಲಿ ಎಚ್ಚರ ಮಾಡುವ ಶಕ್ತಿ ಅದರಲ್ಲಿದೆ ಅಂತೆ ಅದು ಗೊತ್ತಾ ನಿನಗೆ ಅಣ್ಣ ಅಚ್ಚಿಗೆ ಬಾ ಸಂಗಮೇಶ್ ನಿನ್ನ ದಾರಿಯನ್ನೇ ಕಾಯ್ತಾ ಯಾಕೆ ಬರೋದು ಸ್ವಲ್ಪ ಲೇಟ್ ಆಯ್ತು ಹೌದಣ್ಣ ಟ್ರೈನ್ ಸ್ವಲ್ಪ ತಡವಾಗಿ ಬಂತು ಅದಕ್ಕೆ ಬರೋದಕ್ಕೆ ಎಷ್ಟು ಆಯ್ತಾ ಆಯ್ತಣ್ಣ ಹಾ ಅತಿಗೆ ಚೆನ್ನಾಗಿದ್ರಿ ಅತಿಗೆ ನನಗೇನು ಕಡಿಮೆ ಆಗಿದೆ ಸಗ್ಮೇಶ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುವ ನಿಮ್ಮ ಅಣ್ಣ ಇದ್ದಾರೆ ಇನ್ನು ನಮ್ಮಿಬ್ಬನ್ನ ಕಾಯ್ಲಿಕ್ಕೆ ಅಂತ ಎತ್ತುಗಳಂತಿರುವ ಮೈಲಾರಿ ಇದ್ದಾನೆ ಮೇಲಾಗಿ ಹೆತ್ತ ತಾಯಿಗಿಂತ ಹೆಚ್ಚಾಗಿ ನಮ್ಮನ್ನ ಕಾಣುವ ನೀನ್ ಇರ್ಬೇಕಾದ್ರೆ ನಮಗೇನ್ ಕಡಿಮೆ ಆಗಿದೆಯಪ್ಪ ಹತ್ತಿಗೆ ಚಿಕ್ಕಂದಿನಿಂದಲೂ ತಾಯಿ ಆಸರೆ ಕಾಣದ ನಮಗೆ ನೀನು ಬಂದು ಆ ತಾಯಿಯ ಸ್ಥಾನವನ್ನು ತುಂಬಿ ಎತ್ತ ಮಕ್ಕಳಂತೆ ನೋಡಿಕೊಳ್ಳುತ್ತಿರುವಲ್ಲ ನಿಜವಾಗಲು ನಮ್ಮನ್ನೆಲ್ಲ ಎತ್ತ ತಾಯಿ ನೀವೇ ಅತಿಗೆ ನೀವೇ ನೋಡು ಸಂಗಮೇಶ್ ಈ ನಿಮ್ಮ ಹತ್ತಿಗೆ ನಿನ್ನ ಮೇಲೆ ಪ್ರಾಣನ್ನೇ ಇಟ್ಟುಕೊಂಡಿದ್ದಾಳೆ ಇಂತಹ ತಾಯಿಯ ಮಗನಾಗಿ ನೀನು ಇವಳ ತಾಯಿತನವನ್ನು ಉಳಿಸಿಕೊಂಡು ಹೋಗುವ ಬಾರ ನಿನ್ನ ಕೈಯಲ್ಲಿದೆ ಸಂಗಮೇಶ ನಿನ್ನ ಕೈಯಲ್ಲಿದೆ ಅಣ್ಣ ಈ ನನ್ನ ಜನ್ಮ ಇರೋವರೆಗೂ ನಿನಗೆ ದುಃಖಕರ ಆಗುವಂತ ಕೆಲಸ ಯಾವತ್ತು ಮಾಡುದಿಲ್ಲ ಅಂಬೈತಿ ಆ ತಾಯಿ ಬನಶಂಕರ ದೇವಿ ನಿನ್ನ ಹೇಗೆ ಚೆನ್ನಾಗಿಟ್ಟಿರ್ಲಿ ಅನ್ನೋದೇ ನನ್ನ ಹಾಕಿಗೇ ನಿಮಗೇನು ಅಂತ ಗೊತ್ತಾ ಒಂದು ನಿಮಿಷ

ಈ ಮಣ್ಣಿನ ಮಕ್ಕಳಿಗೆ ಯಾಕಪ್ಪ ಈ ಹೊಸ ಬಟ್ಟೆಗಳು ಅದು ಆಗಲ್ಲಣ್ಣ ಈ ವರ್ಷ ಕಾಲೇಜಿನಲ್ಲಿ ಕಾಲರ್ಶಿಪ್ ಬಂದ ಎರಡು ಸಾವಿರ ರೂಪಾಯಿ ಹಣ ಬಂದಿತ್ತು ಅದಕ್ಕೆ ಬರುವಾಗ ನಿಮಗೆಲ್ಲ ಬಟ್ಟೆ ತಂದು ಬಿಟ್ಟಣ್ಣ ನೋಡು ಸಂಗಮೇಶ್ ನಾವು ಹಳ್ಳಿಯಲ್ಲಿ ಹುಟ್ಟಿ ರೈತರು ಅದೇ ರೈತನಾಗಿ ಅಟ್ಟೆಯನ್ನು ಬಿಟ್ಟು ಕಟ್ಟೆಯನ್ನು ಕಟ್ಟಿ ಮಣ್ಣಿನಲ್ಲಿ ಮೇಟಿ ಹಿಡಿದು ದುಡಿಯುವ ಈ ಮಣ್ಣಿನ ಮಕ್ಕಳಿಗೆ ಯಾಕಪ್ಪ ಈ ಹೊಸ ಬಟ್ಟೆಗಳು ಹೌದಪ್ಪ ಮೈದಿನ ನೀನು ಶಹರದಲ್ಲಿ ಓದುವನು ಅಂದಾಗ ನೀನು ಬಟ್ಟೆಗಳನ್ನು ತೆಗೆದುಕೊಳ್ಳೋದು ಬಿಟ್ಟು ನಮಗೆ ಯಾಕೆ ತರಲಿಕ್ಕೆ ಹೋದೆ ನೀನೇ ತೆಗೆದುಕೊಳ್ಬಾರ್ದಿತ್ತೇನಪ್ಪ ಬಟ್ಟೆಗಳನ್ನು ಅತ್ತಿಗೆ ಇಷ್ಟು ವರ್ಷ ನನಗೋಸ್ಕರ ಕಷ್ಟಪಟ್ಟು ದುಡಿದು ನನ್ನ ಓದಿಗಾಗಿ ಶ್ರಮ ಪಟ್ಟದ್ದು ಯಾವ ಜನ್ಮದ ಋಣ ಅನುಬಂಧನ ಹೋದೇನು ಈ ಜನ್ಮದಲ್ಲಿ ನನಗೆ ತಾಯಾಗಿ ಸಿಕ್ಕ ಸಿಕ್ಕಿದ್ದರೆಂದ್ರೆ ಅದು ನನ್ನ ಪುಣ್ಯ ಹತ್ತಿಗೆ ಪುಣ್ಯ ಅಣ್ಣ ಹತ್ತಿಗೆ ಬಾ ಮೈಲಾರಿ ನಿನ್ನ ದಾರಿಯನ್ನೇ ಕಾಯ್ತಿದ್ದೀವಿ ನೋಡು ಯಾರ ಬಂದಿದ್ದಾರಂತೆ ಹೋ ಸಂಗ್ಮೇಶ್ ಯಾವಾಗ ಬಂದೆ ಸಂಗಮೇಶ್ ಚೆನ್ನಾಗಿದೆ ತಾನೆ ಈಗ ತಾನೆ ಬಂದೆ ಅಣ್ಣ ಚೆನ್ನಾಗಿದ್ದೇನೆ ಹಾಂ ನೀನು ಚೆನ್ನಾಗಿದ್ದೆ ಅಣ್ಣ ಹಾಂ ಚೆನ್ನಾಗಿದ್ದೇನೆ ಸಂಗಮೇಶ್ ಸಂಗ್ಮೇಶ್ ಪರೀಕ್ಷೆ ಹೇಗಾಯಿತು ಸಂಗಮೇಶ್ ಚೆನ್ನಾಗಿ ಬರ್ದಿ ತಾನೆ ನೋಡು ನಮ್ಮ ರೈತರ ಮಕ್ಕಳು ಇಡೀ ನಮ್ಮ ತಾಲೂಕಿಗೆ ಫಸ್ಟ್ ರ್ಯಾಂಕಲ್ಲಿ ಬರಬೇಕು ಈ ರೈತರ ಮಕ್ಕಳು ಯಾವುದರಲ್ಲಿ ಕಡಿಮೆ ಇಲ್ಲ ಎಂದು ಕಾಯತ್ತಿ ತೋರಿಸಬೇಕು ಖಂಡಿತವಾಗಿ ನಿಮ್ಮೆಲ್ಲರ ಆಶೆ ನೀವು ಈಡೇರಿಸ್ತಣ್ಣ ಇದು ಸತ್ಯ ಆ ನಂಬಿಕೆ ನನಗಿದೆ ಸಂಗೇಶ್ ನಿನ್ನಿಂದಲೇ ಈ ಮನೆ ಉದ್ಧಾರವಾಗಬೇಕಪ್ಪ ನಿನ್ನಿಂದಲೇ ಈ ಮನೆಯಲ್ಲಿ ನಂದ ದೀಪವು ಬೆಳೆಬೇಕು ಅದೇ ನನ್ನ ಆಸೆ ಹಾಗಾದ್ರೆ ಈ ಸಂತೋಷದ ಸಮಯದಲ್ಲಿ ಎಲ್ಲರೂ ಸೇರಿ ಹಾಡಿ ನಡೆಯೋಣ لبس امساره عولندس هذا فيتي يم بدايبه بيه لبقى هذا عاطيبتل دار دلدى طاليب الذاذار لبس امساره عولندس هذا कथा गा थियो गंदगा लगा ठेवी जा मुगा ढेग बघा धागा ठेव कधी कंद